ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಮಹಿಳೆಯರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮಹಿಳೆಯರು ಒಂದ್ ರೀತಿ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಫ್ರೀ ಬಸ್ ಪ್ರಯಾಣ ಅಂದ್ರೆ ಉಚಿತ ಬಸ್ ಪ್ರಯಾಣ ಏನಿದೆ, ಅಂದ್ರೆ shakti yojana ಏನಿದೆ, ಇದು ಬಂದ್ ಆಗ್ತಾ ಇದೆ, ಕ್ಯಾನ್ಸಲ್ ಆಗ್ತಾ ಇದೆ. ಸೊ ಇದರ ಜೊತೆಯಲ್ಲಿ ಬಸ್ ಪ್ರಯಾಣದ ದರ ಅಂದ್ರೆ ticket price ಕೂಡ ಜಾಸ್ತಿ ಆಗ್ತಾ ಇದೆ ಅನ್ನುವಂತಹ ಒಂದು ಚರ್ಚೆ ಶುರುವಾಗಿದೆ. ಸೊ ನೀವು ಈ ನ್ಯೂಸ್ ಗಳನ್ನ ಬೇರೆ ಕಡೆಗಳಲ್ಲಿ ಕೇಳಿರ್ಬೋದು ಅಥವಾ ನೋಡಿರ್ಬೋದು. ಹಾಗಾದ್ರೆ ಉಚಿತ ಬಸ್ ಪ್ರಯಾಣ ಬಂದ್ ಅಂದ್ರೆ ಕ್ಯಾನ್ಸಲ್ ಆಗ್ತಾ ಇದೆಯಾ, ticket price ಕೂಡ ಜಾಸ್ತಿ ಆಗ್ತಾ ಇದೆಯಾ? ಸೊ ಇದರ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲಿ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಪುರುಷರಿಗೆ ಮತ್ತೆ ಮಹಿಳೆಯರಿಗೆ ಇಬ್ಬರಿಗೂ ಕೂಡ ಈ ಒಂದು ವಿಡಿಯೋದಲ್ಲಿ ಮುಖ್ಯವಾದಂತ ಮಾಹಿತಿ ಇರುವಂತದ್ದು. ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಮುಂದಿನ ದಿನಗಳಲ್ಲಿ ಉಚಿತವಾಗಿ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷಕ್ಕೆ ಹೆಚ್ಚಿನ ಒಂದು ಕ್ಷೇತ್ರ ಗೆಲ್ಲದೆ ಇರೋ ಕಾರಣ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಉಚಿತ ಬಸ್ ಪ್ರಯಾಣ, shakti yojana ಸೇರಿದಂತೆ 5 ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ congress ಪಕ್ಷದ ಕೆಲವು ಶಾಸಕರೇ siddaramaiah ಅವರಿಗೆ ಅಂದ್ರೆ ಸಿಎಂ ಆದಂತ siddaramaiah ಅವರಿಗೆ ಒತ್ತಾಯವನ್ನ ಮಾಡಿದ್ರು. ಆದ್ರೆ siddaramaiah ಅವರು ಗೃಹಲಕ್ಷ್ಮಿ ಯೋಜನೆ ಆಗ್ಲಿ, ಉಚಿತ ಬಸ್ ಪ್ರಯಾಣ ಆಗ್ಲಿ, ಯಾವುದೇ 5 ಗ್ಯಾರಂಟಿಗಳನ್ನು ಕೂಡ ಬಂದ್ ಮಾಡಲ್ಲ, ಅಂದ್ರೆ ಕ್ಯಾನ್ಸಲ್ ಮಾಡಲ್ಲ ಅಂತ ನೇರವಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಇದರ ಬಗ್ಗೆ ನಿಮ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಆದ್ರೆ ಈಗ ಮತ್ತೆ ಉಚಿತ ಬಸ್ ಪ್ರಯಾಣ ಅಂದ್ರೆ shakti yojana ಕ್ಯಾನ್ಸಲ್ ಮಾಡ್ತಾ ಇದ್ದಾರಂತೆ. ಸೊ ಕಾರಣ ಯಾಕೆ ಅಂತಂದ್ರೆ ಸಾರಿಗೆ ಇಲಾಖೆ ನಷ್ಟದಲ್ಲಿದೆ, ಲಾಸ್ ನಲ್ಲಿದೆ. ಸೊ ಆದ್ರಿಂದ ಉಚಿತ ಬಸ್ ಪ್ರಯಾಣ ಅಂದ್ರೆ shakti ಯೋಜನೆಯನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ನ್ಯೂಸ್ ವೈರಲ್ ಆಗ್ತಾ ಇರುವಂತದ್ದು. ಸೊ ಇದರ ಜೊತೆಯಲ್ಲಿ ಬಸ್ ಪ್ರಯಾಣದ ದರ ಅಂದ್ರೆ ticket price ಅನ್ನು ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ shakti yojana ಅಂದ್ರೆ ಉಚಿತ ಬಸ್ ಪ್ರಯಾಣ ಕ್ಯಾನ್ಸಲ್ ಮಾಡ್ತಾ ಇದ್ದಾರಾ ಮತ್ತೆ ticket price ಅನ್ನ ಜಾಸ್ತಿ ಮಾಡ್ತಾ ಇದ್ದಾರಾ ಅಂತ ನೋಡೋದಾದ್ರೆ ಇದರಲ್ಲಿ ಒಂದು ನಿಜ ಒಂದು ಸುಳ್ಳು ಅಂತಾನೆ ಹೇಳ್ಬೋದು. ಸೊ ಮೊದ್ಲಿಗೆ ಸುಳ್ಳು ಯಾವುದು ಅಂತ ನೋಡೋದಾದ್ರೆ shakti yojana ಅಂದ್ರೆ ಉಚಿತ ಬಸ್ ಪ್ರಯಾಣ ಕ್ಯಾನ್ಸಲ್ ಆಗುತ್ತೆ ಅನ್ನುವಂಥದ್ದು ಸುಳ್ಳು ಸುದ್ದಿ. ಸೊ ಇದನ್ನ ಸಾಕಷ್ಟು ಜನ ವೈರಲ್ ಮಾಡ್ತಾ ಇದ್ದಾರೆ, ಆದ್ರೆ ಇದು ಸುಳ್ಳು. shakti yojana ಕ್ಯಾನ್ಸಲ್ ಆಗ್ತಾ ಇಲ್ಲ. ಇದು ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸ್ವತಃ ಸಿಎಂ ಆದಂತ siddaramaiah ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರೋದ್ರಿಂದ ಯಾವುದೇ ಅನುಮಾನ ಬೇಡ. 5 guarantee ಯೋಜನೆಗಳು ಕೂಡ ಸ್ಟಾಪ್ ಆಗ್ತಾ ಇಲ್ಲ. ಸೊ ಅದರಲ್ಲಿ ಉಚಿತ ಬಸ್ ಪ್ರಯಾಣ ಅಂದ್ರೆ shakti ಯೋಜನೆ ಕೂಡ ಸ್ಟಾಪ್ ಆಗ್ತಾ ಇಲ್ಲ. ಇದೆಲ್ಲ ಒಂದು ಫೇಕ್ ನ್ಯೂಸ್, ಸುಳ್ಳು ಸುದ್ದಿ ಅಂತಾನೆ ಹೇಳ್ಬೋದು. ಆದ್ರೆ ticket price ಅಂದ್ರೆ ಪ್ರಯಾಣದ ದರ ಏನಿದೆ, ಆ ಒಂದು ಬೆಲೆ ಏನಿದೆ, ಅದು ಜಾಸ್ತಿ ಆಗುವಂತ ಸಾಧ್ಯತೆ ಇರೋದಂತೂ ನಿಜ. ಇದು ಮಹಿಳೆಯರಿಗೆ ಸದ್ಯಕ್ಕೆ ಏನು ಶಾಕಿಂಗ್ ನ್ಯೂಸ್ ಅಲ್ಲ, ಅಂದ್ರೆ ticket price ಜಾಸ್ತಿ ಆಗ್ತಾ ಇರೋದು. ಸದ್ಯಕ್ಕೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಇದೆ, ಸೊ ಇದು ಕ್ಯಾನ್ಸಲ್ ಆಗ್ತಾ ಇಲ್ಲ, ಯಾವುದೇ ರೀತಿಯಾದಂತ ಆತಂಕ ಬೇಡ. ಬಟ್ ಇಲ್ಲಿ ಪುರುಷರಿಗೆ ಒಂದ್ ರೀತಿ ಶಾಕಿಂಗ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಬಸ್ ಟಿಕೆಟ್ ಬೆಲೆ ಅಂದ್ರೆ ticket price ಅನ್ನ ಜಾಸ್ತಿ ಮಾಡುವಂತ ಸಾಧ್ಯತೆ ಇದೆ. ಸೊ ಮೊದಲನೇದಾಗಿ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಂದ್ರೆ KSRTC buses ಏನಿದೆ, ಈ ಒಂದು ಬಸ್ ಟಿಕೆಟ್ ಬೆಲೆ ಅಂದ್ರೆ ticket price ಅನ್ನ ಜಾಸ್ತಿ ಮಾಡುವಂತಹ ಚರ್ಚೆ ಕೂಡ ಆಗ್ತಾ ಇದೆ. ಸೊ ಅದಾದ್ಮೇಲೆ BMTC ಕೂಡ ಆಗಬಹುದು ಅಂತ ಇಲ್ಲಿ ಒಂದು ಚರ್ಚೆ ಆಗ್ತಾ ಇರುವಂತದ್ದು. ಹಾಗಾದ್ರೆ ಎಷ್ಟು ಜಾಸ್ತಿ ಆಗ್ತಾ ಇದೆ, ಎಷ್ಟು ಜಾಸ್ತಿ ಮಾಡಬಹುದು ಅಂತ ನೋಡೋದಾದ್ರೆ ಸುಮಾರು ಒಂದು 10ರಿಂದ 15% ticket price ಅಂದ್ರೆ ಪ್ರಯಾಣದ ದರ ಸೊ ಜಾಸ್ತಿ ಮಾಡ್ಬೇಕು ಅಂತ ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸುವ ಎಲ್ಲಾ ಸಾಧ್ಯತೆನೂ ಕೂಡ ಇದೆಯಂತೆ. ಸೊ ಎಕ್ಸಾಂಪಲ್ಗೆ 20 ರೂಪಾಯಿ ಅಂತ ತಗೊಂಡ್ರೆ, ಅಂದ್ರೆ ನಾನು ಇಲ್ಲಿ ಎಕ್ಸಾಂಪಲ್ಗೆ ಹೇಳ್ತಿರುವಂತದ್ದು, ಇವಾಗ ಸದ್ಯಕ್ಕೆ 20 ರೂಪಾಯಿ ಬೆಲೆ ಅಂದ್ರೆ ticket price ಇದೆ ಅಂತ ನೋಡೋದಾದ್ರೆ 15% ಏನಾದ್ರೂ ಜಾಸ್ತಿ ಆದ್ರೆ 3 ರೂಪಾಯಿ ಜಾಸ್ತಿ ಆಗುತ್ತೆ. ಟೋಟಲ್ ಆಗಿ 23 ರೂಪಾಯಿ. ಸೊ 3 ರೂಪಾಯಿಲಿ ಜಾಸ್ತಿ ಆಯ್ತು. ಆದ್ರೆ ticket price ಎಷ್ಟು ಪರ್ಸೆಂಟ್ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ಇನ್ನೂ ಕೂಡ ಕನ್ಫರ್ಮೇಶನ್ ಇಲ್ಲ, ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಆದ್ರೆ 10ರಿಂದ 15% ಆಗುವಂತ ಸಾಧ್ಯತೆ ಇದೆಯಂತೆ. ಇದು ಮಹಿಳೆಯರಿಗೆ ಯಾವುದೇ ರೀತಿಯಾದಂತಹ ಶಾಕಿಂಗ್ ನ್ಯೂಸ್ ಆಗೋದಿಲ್ಲ. ಯಾಕೆ ಅಂತಂದ್ರೆ ಆ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತ ಬಸ್ ಪ್ರಯಾಣ ಇದೆ. ಆದ್ರೆ ಪುರುಷರಿಗೆ ಇದೊಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಅವರಿಗೆ ಒಂದ್ ರೀತಿ ಹೊರೆ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬೆಲೆಯನ್ನ ಜಾಸ್ತಿ ಮಾಡೋದಕ್ಕೆ ಕಾರಣ ಏನು ಅಂದ್ರೆ, ticket price ಅನ್ನ ಜಾಸ್ತಿ ಮಾಡೋದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ ಡೀಸೆಲ್ ಪ್ರೈಸ್ ಜಾಸ್ತಿ ಆಗಿರೋದು, ಬಸ್ಗಳ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು ಅಂದ್ರೆ ಬಿಡಿ ಭಾಗಗಳು, ಅವುಗಳ ಬೆಲೆ ಕೂಡ ಜಾಸ್ತಿ ಆಗಿದೆ ಅಂತೆ. ಮತ್ತೆ ಡ್ರೈವರ್ಸ್ ಮತ್ತೆ ಕಂಡಕ್ಟರ್ಸ್ಗೆ ವರ್ಷದಿಂದ ವರ್ಷಕ್ಕೆ ಸ್ಯಾಲರಿಯನ್ನ ಜಾಸ್ತಿ ಮಾಡ್ಬೇಕಾಗುತ್ತೆ. ಸೊ ಅಷ್ಟೇ ಅಲ್ಲದೆ ಸಾರಿಗೆ ನಿಗಮಕ್ಕೆ ಆದಾಯಕ್ಕಿಂತ ಖರ್ಚೆ ಜಾಸ್ತಿ ಆಗ್ತಾ ಇದೆಯಂತೆ. ಮತ್ತೆ ಹೊಸ ಬಸ್ಗಳನ್ನ ಸೇರ್ಪಡೆ ಮಾಡ್ಬೇಕಾಗುತ್ತೆ, ಅಂದ್ರೆ ಹೊಸ ಬಸ್ಗಳನ್ನ ಬಿಡ್ಬೇಕಾಗುತ್ತೆ. ಸೊ ಅದರಿಂದ ticket price ಅನ್ನ ಜಾಸ್ತಿ ಮಾಡ್ಬೇಕಾಗಿರೋದು ಅನಿವಾರ್ಯ ಅಂತ ಸಾರಿಗೆ ಇಲಾಖೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸೊ ಇಲ್ಲಿ ಸಾರಿಗೆ ಸಚಿವರಾದಂತಹ ramalinga reddy ಅವರು ಏನು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ, ಸಾರಿಗೆ ನಿಗಮಗಳಿಂದ ಪ್ರಯಾಣದ ದರ ಜಾಸ್ತಿ ಮಾಡುವುದರ ಬಗ್ಗೆ ಪ್ರಸ್ತಾವನೆ ಬಂದ್ರೆ ಪರಿಶೀಲನೆ ಮಾಡ್ತೀವಿ. ಸೊ ನಂತರ ಪರಿಶೀಲನೆ ಮಾಡಿ ಸೊ ticket price ಅನ್ನ ಜಾಸ್ತಿ ಮಾಡ್ಬೇಕಾ, ಮಾಡಿದ್ರೆ ಎಷ್ಟು ಮಾಡ್ಬೇಕು ಅನ್ನುವಂತನ್ನ ಚರ್ಚೆ ಮಾಡಿ ನಿಮ್ಗೆ ತಿಳಿಸ್ತೀವಿ ಅನ್ನುವಂತ ಒಂದು ಮಾಹಿತಿಯನ್ನ ramalinga reddy ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಶಕ್ತಿ ಯೋಜನೆ ಬಗ್ಗೆ, ಅಂದ್ರೆ ಉಚಿತ ಬಸ್ ಪ್ರಯಾಣದ ಬಗ್ಗೆ. ಇಲ್ಲಿ ಶಕ್ತಿ ಯೋಜನೆ ಅಂದ್ರೆ ಉಚಿತ ಬಸ್ ಪ್ರಯಾಣ ಕ್ಯಾನ್ಸಲ್ ಆಗ್ತಾ ಇಲ್ಲ, ಆದ್ರೆ KSRTC ಬಸ್ಗಳ ಒಂದು ticket price ಬೆಲೆ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಸೊ ಇದಿಷ್ಟು ಶಕ್ತಿ ಯೋಜನೆ ಬಗ್ಗೆ. ಇನ್ನು ಮುಂದಿನ ಅಪ್ಡೇಟ್ ಏನು ಅಂತ ನೋಡಿದ್ರೆ, ನಿನ್ನೆ ಅಂದ್ರೆ ಶುಕ್ರವಾರ DCM ಆದಂತ dk shivakumar ಅವರು ಮತ್ತೆ CM ಆದಂತ siddaramaiah ಅವರು ಮತ್ತೆ congress ಪಕ್ಷದ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಒಂದು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಸೊ ಅಲ್ಲಿ ಏನ್ ಚರ್ಚೆಯನ್ನ ಮಾಡಿದ್ದಾರೆ ಅಂತ ನೋಡಿದ್ರೆ, ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ congress ನ ಗೃಹಲಕ್ಷ್ಮಿ ಸೇರಿ 5 ಗ್ಯಾರಂಟಿಗಳನ್ನ ಜನರಿಗೆ ಕೊಟ್ಟರೂ ಸಹ ಕರ್ನಾಟಕದಲ್ಲಿ congress ಪಕ್ಷಕ್ಕೆ 9 ಸ್ಥಾನಗಳು ಮಾತ್ರ ಗೆದ್ದಿರುವಂತದ್ದು ಹಲವಾರು congress ಶಾಸಕರ ಚಿಂತನೆಗೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದೇ ಒಂದು ಆಶ್ಚರ್ಯ ಮತ್ತೆ ಯಾಕೆ ಹೀಗಾಯ್ತು ಅನ್ನುವಂತಹ ಒಂದು ಚಿಂತನೆ congress ಪಕ್ಷದ ನಾಯಕರಾದಂತ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಆಗಿದೆ ಅಂತೆ. ಸೊ ಇದೇ ಚರ್ಚೆಯನ್ನ ನಿನ್ನೆ ಮಾಡಿರುವಂತದ್ದು. ಇದರಲ್ಲಿ ಮುಖ್ಯವಾಗಿ 5 ಗ್ಯಾರಂಟಿಗಳನ್ನ ಕೊಟ್ಟರೂ ಸಹ ಯಾಕೆ ಕರ್ನಾಟಕದಲ್ಲಿ ಅಂದ್ರೆ ಹೆಚ್ಚಿನ ಕ್ಷೇತ್ರಗಳಲ್ಲಿ ಯಾಕೆ ಗೆಲ್ಲಿಲ್ಲ, ಸೊ ಇದೊಂದು ಗಂಭೀರ ವಿಷಯ, ಜನರು ಯಾಕೆ ನಮ್ಗೆ ಬೆಂಬಲವನ್ನ ಕೊಡ್ಲಿಲ್ಲ, ಸೊ ಇದರ ಬಗ್ಗೆ ಪರಿಶೀಲನೆ ಮಾಡ್ಬೇಕು.
ಇದರ ಅವಶ್ಯಕತೆ ಇದೆ, ಈ ಪರಿಶೀಲನೆ ಮಾಡುವಂತ ಅವಶ್ಯಕತೆ ಒಂದು ಅಗತ್ಯ ನಮ್ಗೆ ಇದೆ ಅಂತ ರಾಹುಲ್ ಗಾಂಧಿ ಅವರು ಸಿಎಂ ಮತ್ತೆ DCM ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಸೊ ಇದರ ಬಗ್ಗೆ ಸಿಎಂ ಆದಂತ siddaramaiah ಅವರು ಮತ್ತೆ DCM ಆದಂತ dk shivakumar ಅವರು ಮತ್ತೆ ಸಚಿವರ ಜೊತೆ, ಅಂದ್ರೆ congress ಪಕ್ಷದ ಸಚಿವರ ಜೊತೆ ಸಭೆಯನ್ನ ಕರೆದು ಯಾಕೆ ಹೆಚ್ಚಿನ ಕ್ಷೇತ್ರಗಳಲ್ಲಿ ಗೆಲ್ಲಲಿಲ್ಲ, ಸೊ ಯಾಕೆ ಹೆಚ್ಚಿನ ಮತ ಬಂದಿಲ್ಲ ನಮ್ಗೆ, ಸೊ ಇದರ ಬಗ್ಗೆ ಚರ್ಚೆ ಮಾಡಿ ಒಂದು ಆಕ್ಷನ್ ಪ್ಲಾನ್ ಅನ್ನು ಕೂಡ ಮಾಡಬೇಕು ಅಂತ ತೀರ್ಮಾನವನ್ನ ಮಾಡಿದಾರಂತೆ. ಸೊ ಇದೇ ತಿಂಗಳು ಜೂನ್ 13ನೇ ತಾರೀಕು ಅಂದ್ರೆ ಮುಂದಿನ ಗುರುವಾರ ಸಂಪುಟ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರಂತೆ. ಈ ಒಂದು ಸಭೆಯಲ್ಲಿ ಮುಖ್ಯವಾಗಿ guarantee ಯೋಜನೆಗಳ ಬಗ್ಗೆ ಪ್ರಮುಖವಾಗಿ ಚರ್ಚೆ ಮಾಡ್ತಾರಂತೆ. ಸೊ ಈ ಒಂದು ಸಂಪುಟ ಸಭೆಯಲ್ಲಿ ಅಂದ್ರೆ ಜೂನ್ 13ನೇ ತಾರೀಕು ನಡೆಯುವಂತಹ ಸಂಪುಟ ಸಭೆಯಲ್ಲಿ ಏನು ತೀರ್ಮಾನವನ್ನ ತಗೊಳ್ತಾರೆ guarantee ಯೋಜನೆಗಳ ಬಗ್ಗೆ ಸೊ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗುತ್ತೆ. ಅಂದ್ರೆ ಕ್ಯಾನ್ಸಲ್ ಮಾಡೋದ್ರ ಬಗ್ಗೆ ಅಲ್ಲ. ಸೊ ಇಲ್ಲಿ guarantee ಯೋಜನೆಗಳು ಕೊಟ್ಟರು ಸಹ ಯಾಕೆ ನಾವು ಹೆಚ್ಚಿನ ಕ್ಷೇತ್ರಗಳಲ್ಲಿ ಗೆದ್ದಿಲ್ಲ, ಯಾಕೆ ಸೋಲಾಯ್ತು ಅನ್ನುವಂಥದ್ದನ್ನ ಚರ್ಚೆ ಮಾಡ್ತಾರೆ. ಸೊ ಅದಾದ್ಮೇಲೆ ಆ ಒಂದು ಸಂಪುಟ ಸಭೆಯಲ್ಲಿ ಏನ್ ಬೇಕಾದ್ರೂ ಒಂದು ತೀರ್ಮಾನವನ್ನ ತಗೋಬಹುದು. ಸೊ ಅದನ್ನ ಕಾದು ನೋಡೋಣ. guarantee ಯೋಜನೆಗಳು ಕ್ಯಾನ್ಸಲ್ ಮಾಡ್ಬೇಕು ಅಂದ್ರೆ ಕ್ಯಾನ್ಸಲ್ ಆಗುತ್ತೆ ಅನ್ನುವಂತ ಒಂದು ಚರ್ಚೆ ಏನು ಶುರು ಆದಾಗಿನಿಂದ ಸಾಕಷ್ಟು ಜನ ಮಹಿಳೆಯರು ಸೊ ಈ ಒಂದು ಯೋಜನೆಗಳು ಕ್ಯಾನ್ಸಲ್ ಮಾಡಬೇಡಿ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆಯನ್ನ ಮತ್ತೆ shakti ಯೋಜನೆಯನ್ನ ಕ್ಯಾನ್ಸಲ್ ಮಾಡಬೇಡಿ. ಸೊ ಯಾಕೆಂತಂದ್ರೆ ನಮ್ಗೆ ಅದರಿಂದ ತುಂಬಾ ಹೆಲ್ಪ್ ಆಗ್ತಾ ಇದೆ. ಸೊ ಮಕ್ಕಳ ಫೀಸ್ ಆಗಿರ್ಬೋದು, ಸಣ್ಣ ಪುಟ್ಟ ಖರ್ಚಿಗೆ ಆಗುತ್ತೆ, ದಯವಿಟ್ಟು ಕ್ಯಾನ್ಸಲ್ ಮಾಡಬೇಡಿ ಅಂತ ಸಾಕಷ್ಟು ಜನ ಮಹಿಳೆಯರು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಇದಾದ್ಮೇಲೆ ಇನ್ನೂ ಕೆಲವರು ಸೊ ಈ ಒಂದು congress ನ ಎಲ್ಲಾ ಗ್ಯಾರಂಟಿಗಳನ್ನ ಸ್ಟಾಪ್ ಮಾಡಬೇಕು ಅಂತ ಆಕ್ರೋಶದಲ್ಲಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ಮಿಶ್ರ ಪ್ರತಿಕ್ರಿಯೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಇದರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು, ಹೊಸ ಮಾಹಿತಿ ಸಿಕ್ಕಿದ್ರು ಕೂಡ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮುಂದೆ ಬರುವಂತಹ ವಿಡಿಯೋಸ್ ಅನ್ನ ನೋಡ್ತಾರೆ ಅಂತ ಹೇಳ್ತಾ ಇಲ್ಲಿ ಕೊನೆಯಲ್ಲಿ ಕೆಲವೊಂದಿಷ್ಟು ಯೂಸ್ಫುಲ್ ಆಗುವಂತ ಇನ್ಫಾರ್ಮೇಶನ್ ಹಾಕಿರ್ತೀನಿ. ನಿಮ್ಗೆ ಆಸಕ್ತಿ ಇದ್ರೆ ಅದನ್ನ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಬೇರೆಯವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.